ಹಲೋ ನಮಸ್ತೆ ಸ್ನೇಹಿತರೆ, ಎಲ್ರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಇತ್ತೀಚೆಗಷ್ಟೇ ಒಳ ಮೀಸಲಾತಿ ವಿಚಾರವಾಗಿ ಒಂದು ಮಾಹಿತಿಯ ವಿಡಿಯೋನ ನಿಮ್ಮೊಟ್ಟಿಗೆ ಹಂಚಿಕೊಂಡಿದ್ದೆ. ಸೊ ಅದರಲ್ಲಿ ಏನಿತ್ತು ಅಂತಂದ್ರೆ, ನಿಮ್ಗೆ ವಾಸ್ತವಾಂಶ ಏನಿದೆ ಅಂದ್ರೆ ರಿಯಾಲಿಟಿ ಏನಿದೆ ಅನ್ನೋದನ್ನ ನಾನು ನಿಮ್ಗೆ ತಿಳಿಸ್ಕೊಟ್ಟಿದ್ದೆ. ಸೊ ಈ ಒಳ ಮೀಸಲಾತಿ ವಿಚಾರದಲ್ಲಿ ಏನು ನಡೀತಾ ಇದೆ ಅಸಲಿಯಾಗಿ ಅಂತ ಮೊದಲನೇದಾಗಿ ಹೇಳ್ತೀನಿ. ಯಾರು ಕೂಡ ಗಾಬರಿ ಆಗುವಂಥದ್ದು, ಆತಂಕಕ್ಕೆ ಒಳಗಾಗುವಂಥದ್ದು ಇಲ್ಲ, ಇನ್ನಷ್ಟು ತಡ ಆಗುತ್ತೆ ಅಂದ ತಕ್ಷಣ ಆ ಸಡನ್ ಆಗಿ ನೀವು ಅದರಿಂದ ಬೇಜಾರಾಗ್ತಕ್ಕಂಥದ್ದು ಅದೇನು ಬೇಡ. ಯಾಕೆ ಅಂತಂದ್ರೆ ಇಲ್ಲಿ ನಿಮ್ದು ಕೂಡ ತಪ್ಪಿಲ್ಲ, ಈಗ ಓದ್ತಾ ಇರುವಂತ ಯಾವೊಬ್ಬ ಅಭ್ಯರ್ಥಿದು ಕೂಡ ತಪ್ಪಿಲ್ಲ. ಪಾಪ ಅವರು ಅವರ ಆನೆಸ್ಟ್ ಪ್ರಯತ್ನವನ್ನು ಮಾಡಿಕೊಂಡು ಪರಿಶ್ರಮವನ್ನು ಹಾಕಿ ಪರೀಕ್ಷೆಗಾಗಿ ಕಾಯ್ತಾ ಇದ್ದಾರೆ, ನೋಟಿಫಿಕೇಶನ್ಗಳಿಗಾಗಿ ವೇಟ್ ಮಾಡ್ತಾ ಇದ್ದಾರೆ. ಬಟ್ ನಿಜವಾಗಿ ತಪ್ಪಿರುವಂತದ್ದು ಸರ್ಕಾರದ್ದು. ಸರ್ಕಾರ ಏನ್ ಮಾಡ್ಬೇಕಿತ್ತು ಅದನ್ನ ಸರಿಯಾದ ರೀತಿಯಾಗಿ ಸರಿಯಾದ ಸಮಯಕ್ಕೆ ಮಾಡಿ ಮುಗಿಸ್ಬಿಟ್ಟಿದ್ರೆ ಇವತ್ತು ಯಾರು ಕೂಡ ಇದ್ರ ಬಗ್ಗೆ ಮಾತಾಡೋದು, ಚರ್ಚೆ ಮಾಡುವಂತದ್ದು ಅವಶ್ಯಕತೆನೇ ಇರ್ತಾ ಇರಲಿಲ್ಲ. ಬಟ್ ಒಂದು ವಿಷಯದಲ್ಲಿ ಹೇಳ್ತೀನಿ, ಈ ಒಂದು ಆ ಒಳ ಮೀಸಲಾತಿ ವರದಿ ಅನ್ನೋದು ಸುಮ್ಮನೆ ಬೇಕಾಬಿಟ್ಟಿಯಾಗಿ ರೆಡಿ ಮಾಡುವಂತ ರಿಪೋರ್ಟ್ ಅಲ್ಲ ಇದು. ಸುಮ್ಮನೆ ಏನೋ ನಾವು ಮಾಡಿ ಕೊಟ್ಟು ಬಿಡ್ತೀವಿ ಕಾಟಾಚಾರಕ್ಕೆ ಅನ್ನೋದಲ್ಲ. ಆ ಒಂದು ಸಮುದಾಯ ಸತತ ಮೂವತ್ತೈದು ವರ್ಷ ಹೋರಾಟ ಮಾಡಿ ತಮಗಾಗಿರುವಂತ ಅನ್ಯಾಯಕ್ಕೆ ಪಡೆದುಕೊಂಡಿರುವಂತ ನ್ಯಾಯ ಅದು ಸಾಂವಿಧಾನಿಕ ಸಂವಿಧಾನಬದ್ಧವಾದ ಸಂವಿಧಾನಬದ್ಧವಾದಂಥದ್ದು ಮತ್ತು ಕಾನೂನಾತ್ಮಕವಾಗಿ ಪಡ್ಕೊಂಡಿರುವಂತ ನ್ಯಾಯ. ಸೊ ಅವರಿಗೆ ಪ್ರತಿಯೊಬ್ಬರಿಗೂ ಕೂಡ ಈ ಒಂದು ಒಳ ಮೀಸಲಾತಿಯ ಏನು ಫಲಾನುಫಲ ಏನಿದೆ ಒಟ್ಟು ಅದನ್ನ ಅವರು ಪಡ್ಕೊಳ್ಬೇಕು. ಹಂಗಾಗಿ ಪ್ರತಿಯೊಬ್ಬರನ್ನ ಕೂಡ ಪ್ರತಿ ಮನೆಯನ್ನು ಕೂಡ ಸರಿಯಾಗಿ ಸರ್ವೆ ಮಾಡಿಸ್ಬೇಕಾಗಿದ್ದಂಥದ್ದು, ಸರಿಯಾದ ದತ್ತಾಂಶಗಳನ್ನ ಸಂಗ್ರಹಿಸಬೇಕಾಗಿರುವಂತದ್ದು ಸರ್ಕಾರದ ಕರ್ತವ್ಯ. ಆದ್ರೆ ಇವ್ರು ಏನ್ ಮಾಡಿದ್ರು, ಯಾಕೆ ಇವ್ರು ಇಲ್ಲಿ ಮಿಸ್ಟೇಕ್ ಮಾಡಿದ್ರು, ಯಾಕೆ ಡೇಟ್ಗಳನ್ನ ಎಕ್ಸ್ಟೆಂಡ್ ಮಾಡ್ಕೊಂಡು ಹೋದ್ರು ಅಂದ್ರೆ ಸರಿಯಾದ ದತ್ತಾಂಶವನ್ನ ಇವ್ರು ಕಲೆಕ್ಟ್ ಮಾಡದೆ ಬೇಕಾಬಿಟ್ಟಿಯಾಗಿ ರಿಪೋರ್ಟ್ ಮಾಡೋದಕ್ಕೆ ಹೊರಟಿದ್ರು. ಇದು ಎಲ್ಲರಿಗೂ ಕೂಡ ಗೊತ್ತಿರುವಂತದ್ದು. ಇದನ್ನೇ ದಲಿತ ಮುಖಂಡರು ಎಲ್ಲರೂ ಕೂಡ ಆಕ್ಷೇಪವನ್ನ ವ್ಯಕ್ತಪಡಿಸಿದ್ರು. ಈಗ ಬೆಂಗಳೂರು ವಿಚಾರದಲ್ಲಿ ನಾನು ಮೊನ್ನೆ ಹೇಳಿದ್ದೆ ನಿಮ್ಗೆ, ಬಿಬಿಎಂಪಿಯ ಚೀಫ್ ಆಫೀಸರ್ ಯಾರು ಮಹೇಶ್ವರ ರಾವ್ ಅವರು ಹೇಳಿರುವಂತೆ ಇಲ್ಲಿವರೆಗೂ ನಾವು ಇಪ್ಪತ್ತೆರಡು ಲಕ್ಷ ಮನೆಗಳನ್ನ ಸರ್ವೆ ಮಾಡಿದೀವಿ ಎಸ್ ಸಿ ಸಮುದಾಯದ ಅಂತ ಹೇಳಿದಾರೆ ಅವರು. ಅವ್ರ ಪ್ರಕಾರ seventy five percent survey complete ಆಗಿದೆ ಅಂತ ಅವ್ರು ಹೇಳಿರುವಂತ ಮಾಹಿತಿ. ಓಕೆನಾ, ಸೆವೆಂಟಿ ಫೈವ್ ಪರ್ಸೆಂಟ್ ನಾವು ಕಂಪ್ಲೀಟ್ ಮಾಡಿದೀವಿ ಅಂತ. ಆದ್ರೆ ಇಲ್ಲಿವರೆಗೂ ಡೆಡ್ ಲೈನ್ ಇತ್ತು, ಅದು ಕ್ಲೋಸ್ ಆಯ್ತು. ಈಗ ಏನು ಸರ್ವೆಯನ್ನ ಕಂಪ್ಲೀಟ್ ಆಗಿ ಸ್ಟಾಪ್ ಮಾಡಿಸಿದ್ದಾರೆ. ಇನ್ನು ಅಗೇನ್ ಈಗ ರಿಪೋರ್ಟ್ ಕೊಡ್ತೀವಿ ಅಂತ ಹೇಳ್ತಿದ್ದಾರೆ. ಬಟ್ ಇಲ್ಲಿ ಬೆಸ್ಕಾಂನ ಮಾಹಿತಿ ಪ್ರಕಾರ ಬೆಂಗಳೂರಲ್ಲಿ ನಮ್ಮ ಎಸ್ ಸಿ ಸಮುದಾಯದ ಮನೆಗಳಿರ್ತಕ್ಕಂಥದ್ದು, ಅಂದ್ರೆ ಆ ಸಂಬಂಧ ಸಮುದಾಯಕ್ಕೆ ಸೇರ್ಪಟ್ಟವರು ಮೂವತ್ತೈದು ಲಕ್ಷ ಮನೆಗಳಿವೆ ಅನ್ನೋದು ಒಂದು ಮಾಹಿತಿ ಇದೆ. ಓಕೆನಾ, ಬಟ್ ಇವ್ರು ಹೇಳ್ತಾ ಇರೋದು ನಾವ್ ಎಷ್ಟು ಸರ್ವೆ ಮಾಡಿದೀವಿ ಅಂತ ಇಪ್ಪತ್ತೆರಡು ಲಕ್ಷ. ನಾವು ಹೇಳ್ತಾ ಇರೋದು ಏನು ಅಂದ್ರೆ ಈ ಮೂವತ್ತೈದು ಲಕ್ಷ ಮನೆಗಳಲ್ಲಿ ಕೇವಲ ಇಪ್ಪತ್ತೆರಡು ಲಕ್ಷಗಳ ಮನೆಗಳನ್ನು ಕೂಡ ಇವರು ಸರಿಯಾಗಿ ಸರ್ವೆ ಮಾಡಿದಾರೆ ಇಲ್ವೋ ಗೊತ್ತಿಲ್ಲ. ಬಟ್ ಇವರು ಸುಳ್ಳು ದತ್ತಾಂಶಗಳನ್ನ ಇಟ್ಕೊಂಡು ಏನೇನೋ ಮಾಹಿತಿಯನ್ನ ಕಲೆ ಹಾಕಿ ಹೋಗಿ ನಾಳೆ ರಿಪೋರ್ಟ್ ಕೊಟ್ಟು ಸಬ್ಮಿಟ್ ಮಾಡಿದ್ರು, ಯಾರಾದ್ರೂ ಅಬ್ಜೆಕ್ಷನ್ ತೆಗೆದ್ರು ಅಂದ್ರೆ ಇದಕ್ಕೆ ಅಗೇನ್ ಇವರು ಮತ್ತೊಮ್ಮೆ ಅಂದ್ರೆ ಮತ್ತೊಮ್ಮೆ ಇದನ್ನ ಪರಿಶೀಲಿಸಬೇಕಾಗುತ್ತೆ, ಈ ದತ್ತಾಂಶಗಳನ್ನ ಕ್ರೋಢೀಕರಿಸಬೇಕಾಗುತ್ತೆ. ಸೊ ಅದಕ್ಕೆ ನಾವು ಹೇಳ್ತಾ ಇರೋದೇನು, ಸರ್ಕಾರ ಸರಿಯಾದ ರೀತಿಯಲ್ಲಿ ಸಮರ್ಪಕವಾಗಿ, ಬೇಕಿದ್ರೆ ಇಷ್ಟು ದಿನ ಕಾದ್ಬಿಟ್ಟಿದ್ದಾರೆ ಅಭ್ಯರ್ಥಿಗಳು, ಏನಿಲ್ಲ, ಇನ್ನೂ ಒಂದು ಟೆನ್ ಟು ಫಿಫ್ಟೀನ್ ಡೇಸ್ ಸರಿಯಾಗಿ ಟೈಮ್ ತೆಗೆದುಕೊಳ್ಳಿ, ಬೇಡ ಅನ್ನಲ್ಲ, ಬಟ್ ಮತ್ತೆ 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 ಕಾಯಿಸುವಂತ ಕೆಲಸವನ್ನು ಮಾಡಬಾರ್ದು. ಸರಿಯಾಗಿ ದತ್ತಾಂಶವನ್ನು ಸಂಗ್ರಹಿಸಿ ಆ ಸಮುದಾಯಕ್ಕೂ ಅನ್ಯಾಯ ಆಗಿರಬಾರ್ದು, ಈ ಕಡೆ ನೋಟಿಫಿಕೇಶನ್ಗಳಿಗೆ ಕಾಯ್ತಾ ಇರೋ ವಿದ್ಯಾರ್ಥಿಗಳಿಗೂ ಅನ್ಯಾಯ ಆಗಿರಬಾರ್ದು. ಆ ರೀತಿಯಾಗಿ ಮಾಹಿತಿಯನ್ನ ಕಲೆ ಹಾಕಿ ರಿಪೋರ್ಟ್ ಅನ್ನ ಕೊಟ್ಟು ಅದನ್ನ ಗೆಜೆಟ್ ಅಲ್ಲಿ ಹೊರಡಿಸಿ, ಅಂದ್ರೆ ಏನು ಆ ವಿಧಾನ ಸಭೆಯಲ್ಲಿ ನೀವು ಚರ್ಚೆ ಪಬ್ಲಿಕ್ ಅಬ್ಜೆಕ್ಷನ್ ಮಾಡಿ ಎಲ್ಲವನ್ನ ಮಾಡಿ ಸಮರ್ಪಕವಾಗಿ ಜಾರಿ ಮಾಡಿಬಿಟ್ರೆ ಯಾವುದೇ ತೊಂದರೆ ಇಲ್ಲ. ಅದನ್ನ ಹೊರತುಪಡಿಸಿ ನೀವು ಮತ್ತೆ ಈಗ ಮಾಡಿದ್ರಲ್ಲ ಏನು ಜಾತಿ ಸಮೀಕ್ಷೆ, ನಿಮ್ಮ ಹೈಕಮಾಂಡ್ ಹೇಳಿತು ಅಂದ ತಕ್ಷಣ ಮತ್ತೊಮ್ಮೆ ಜಾತಿ ಸಮೀಕ್ಷೆ ಮಾಡ್ತೀವಿ, ಆ ರೀತಿ ಮಾಡುವಂತದ್ದು ಇದು ಹುಡುಗಾಟಿಕೆ ಮಾಡುವಂತ ವಿಚಾರ ಅಲ್ಲವೇ ಅಲ್ಲ. ಆ ಸಮುದಾಯದ ನೋವಿನ ಒಂದು ಕ್ಷಣಗಳು ಕಳೆಯುವಂತ ಸಮಯ ಬಂದಿದೆ. ಅವ್ರು ಅನುಭವಿಸಿದಂತ ಏನೆಲ್ಲ ಯಾತನೆಗಳಿತ್ತು, ಅವರಿಗೆ ಸಿಗ್ಬೇಕಾದ ಸರಿಯಾದ ಏನು ರಿಸರ್ವೇಶನ್ ಇತ್ತು, ಅದು ಸಿಗುವಂತ ಸಮಯ ಬಂದಿದೆ. ಸೊ ಅದಕ್ಕೆ ಅವ್ರಿಗೂ ಅನ್ಯಾಯ ಆಗ್ಬಾರ್ದು, ಈ ಕಡೆ ಓದ್ತಾ ಇರುವಂತ ಅಭ್ಯರ್ಥಿಗಳು ಯಾರು ನೋಟಿಫಿಕೇಶನ್ ಕಾಯ್ತಿದ್ರು ಅವ್ರಿಗೂ ಅನ್ಯಾಯ ಆಗ್ಬಾರ್ದು. ಆ ರೀತಿಯಾಗಿ ಸರಿಯಾಗಿ ಮುಗಿಸ್ಕೊಟ್ಟು ನೋಟಿಫಿಕೇಶನ್ ಗಳನ್ನ ಮಾಡಿ ಅನ್ನೋದು ನಮ್ಮೆಲ್ಲರ ರಿಕ್ವೆಸ್ಟ್. ಈಗಾಗಲೇ ವಿದ್ಯಾರ್ಥಿಗಳು ತುಂಬಾ ಅಂದ್ರೆ ತುಂಬಾ ತಾಳ್ಮೆಯಿಂದ ಕಾದಿದ್ದಾರೆ. ಎಷ್ಟು ತಾಳ್ಮೆ ಅಂತಂದ್ರೆ ಅದಕ್ಕೆ ಹೇಳೋಂಗಿಲ್ಲ, ಅಷ್ಟು ಲಿಮಿಟ್ ಅಲ್ಲಿ ಇದ್ದಾರೆ. ಬಟ್ ದಯವಿಟ್ಟು ಸರ್ಕಾರ ಈ ವಿಷಯನ ಸ್ಪಷ್ಟವಾಗಿ ಒಂದು ದಿನಾಂಕವನ್ನು ಘೋಷಿಸಿಬಿಡಿದೆ. ನಾವು ಈ ದಿನದಂದು ಕಂಪ್ಲೀಟ್ ರಿಪೋರ್ಟ್ ಎಲ್ಲ ರೆಡಿ ಆಗಿದೆ, ಈ ರೀತಿ ಮಾಡ್ತೀವಿ, ತಡ ಮಾಡದೆ ಮಾಡ್ಬಿಟ್ರೆ ವಿದ್ಯಾರ್ಥಿಗಳು ನಿರಾಳರಾಗ್ತಾರೆ. ಆಯ್ತು, ಇನ್ನು ಈ ಡೇಟ್ ಇದೆ ಮಾಡ್ತಾರೆ ಅಂತ ಅವ್ರ ಪಾಡಿಗವ್ರು ಓದ್ತಾರೆ. ಇದು ಅಸಲಿಗೆ ಇರುವಂತ ಸತ್ಯ ಮತ್ತು ವಾಸ್ತವ ವಿಚಾರ. ಸೊ ನಾನು ಇದನ್ನ ನಿಮಗೆ ತಿಳಿಸ್ಲೇಬೇಕು. ಯಾಕಂತಂದ್ರೆ ನಾನು ಈ ಹಿಂದಿನ ವಿಡಿಯೋದಲ್ಲಿ ಕೂಡ ಹೇಳಿದ್ದೆ, ಸುಮ್ಮನೆ ಬೇಕಾಬಿಟ್ಟಿಯಾಗಿ ನಾಳೆ ರಿಪೋರ್ಟ್ ಆಗುತ್ತೆ, ನಾಳೆ ರಿಪೋರ್ಟ್ ಆಗುತ್ತೆ ಅಂದ ತಕ್ಷಣ ಆಗಲ್ಲ. ಇದು ಇರೋ ಸತ್ಯ ಕಂಪ್ಲೀಟ್ ಆಗಿ ತಿಳ್ಕೊಳ್ಳೇಬೇಕು ನೀವು. ಇದು ಒಂದು ದಿನದ ಎರಡು ದಿನದ ವಿಷಯ ಅಥವಾ ಕಾಟಾಚಾರಕ್ಕೆ ಮಾಡುವಂತ ಯಾವ್ದೋ ಒಂದು ರಿಪೋರ್ಟ್ ಏನೋ ಸಬ್ಮಿಟ್ ಮಾಡಿದ ತಕ್ಷಣ ಆಗೋಗುತ್ತೆ ಅನ್ನೋದಲ್ಲ. ಇದು ತುಂಬಾ ವ್ಯವಸ್ಥಿತವಾಗಿ ಮಾಡ್ಬೇಕಾಗಿರೋದು. ಅದಕ್ಕೆ ಸ್ವಲ್ಪ ಗಮನ ಹರಿಸಿ ಸರಿಯಾದ ರೀತಿಯಲ್ಲಿ ಈ ಕೆಲಸವನ್ನು ನಿರ್ವಹಿಸಬೇಕಾಗಿತ್ತು. ಬಟ್ ಅವ್ರು ತುಂಬಾ ಎಡವಿದ್ದಾರೆ. ಬಟ್ ಅಗೇನ್ ಎಡವಬಾರ್ದು ಅನ್ನೋದು ನಮ್ಮ ಉದ್ದೇಶ. ಇದನ್ನ ಯಾರು ನೀವು ಗಾಬರಿ ಆಗೋದು, ನೀವು ನೋಟಿಫಿಕೇಶನ್ ಆದ್ಮೇಲೂ ಓದ್ಬೇಕು, ಆಗದೇ ಇದ್ರೂ ಓದ್ಬೇಕು, ಪರೀಕ್ಷೆ ತಯಾರಿನೂ ನೀವು ಮಾಡ್ಲೇಬೇಕು. ಅದನ್ನ ಹೊರತುಪಡಿಸಿ ಈಗ ನಾನು ಹೇಳಿದೆ ಅಂದ ತಕ್ಷಣ ತಡ ಆಯ್ತು, ನೀವು ಗಾಬರಿಯಾಗಿ ನಾನೇನೋ ಮಾ ಕೆಲವರು ಮೊನ್ನೆ ನನ್ಗೆ ಕಮೆಂಟ್ ಹಾಕಿದ್ರಿ, ನಾನು ಅದನ್ನ ಕೇಳಿದ್ರೆ ಆಶ್ಚರ್ಯ ಆಗ್ಬಿಟ್ಟಿದ್ರ, ನನಗೆ ಏನಾದ್ರು ಆದ್ರೆ ನೀವೇ ಕಾರಣ ಅಂತ ಹಾಕಿದ್ರೆ. ಅದು ಹೆಂಗ್ ಏನ್ ಹೇಳ್ತಿರೋ ಗೊತ್ತಿಲ್ಲ, ಬಟ್ ಒಂದು ವಿಷಯದಲ್ಲಿ ಇರೋ ವಾಸ್ತವತೆಯನ್ನ ತಿಳಿಸಿದ್ದೀನಿ. ಧನ್ಯವಾದಗಳು.